ಚಿಕ್ಕೋಡಿ ನಗರದ ಗಣೇಶ ನಗರದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಹಮ್ಮಿಕೊಂಡಿದ್ದ ಶರಣರ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಗಣೇಶನಗರದ ಶ್ರೀ ಶಂಕರ್ ಲಿಂಬಿಗಿಡದ ಮಾಳಿ ಸಮುದಾಯ ಭವನದಲ್ಲಿ ಚಿಕ್ಕೋಡಿ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ 5 ದಿನಗಳ ಕಾಲ ಪ್ರವಚನ ಕಾರ್ಯಕ್ರಮ ನಡೆಯಿತು. ಕೊನೆ ದಿನ ಸಮಾರೋಪ ಕಾರ್ಯಕ್ರಮವನ್ನು ನಿಡಸೋಸಿ ಮಠದ ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿ ಮತ್ತು ಚಿಕ್ಕೋಡಿಯ ಸಂಪಾದನಾ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಈ ವೇಳೆ ಮಾತನಾಡಿದ ನಿಡಸೋಸಿಯ ಶ್ರೀ ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿಯವರು, ಪ್ರವಚನಗಳು ಕೇಳಬೇಕು, ಪ್ರವಚನಗಳೆಂದರೆ ಮನಸ್ಸಿಗೆ ಔಷಧಿ ಇದ್ದಂತೆ, ಅವು ನಮಗೆ ಸ್ಫೂರ್ತಿ ನೀಡುತ್ತದೆ, ನಾವು ಜೀವನದಲ್ಲಿ ಹೇಗೆ ಬದುಕಬೇಕು ಎಂಬುದನ್ನು ಕಲಿಸುತ್ತವೆ. ಕಳೆದ 5 ದಿನಗಳಿಂದ ನಿಮಗೆ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಯವರು ಮನೆ ಬಾಗಿಲಿಗೆ ಬಂದು ಪ್ರವಚನ ನೀಡುವ ಕಾರ್ಯ ಮಾಡಿದ್ದಾರೆ ಎಂದರು. ಇನ್ನು ಒಳ್ಳೆಯ ಕಾರ್ಯ ಮಾಡಬೇಕು, ಜನರಿಗಾಗಿ ಹಣದ ಬಳಕೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ಆಶೀರ್ವಚನ ನೀಡಿದ ಶ್ರೀ ಸಂಪಾದನಾ ಸ್ವಾಮೀಜಿಯವರು, ನಾವು ಮಾಡುವ ಕಾಯಕ ಭಾವ ಸಿದ್ಧವಿದ್ದರೆ ಭಾಗ್ಯವು ತಾನಾಗೇ ಬರುತ್ತದೆ. ದೇಹ ಸದೃಢವಾಗಬೇಕಾದರೆ ದೇಹಕ್ಕೆ ಆಹಾರ ಬೇಕು. ಅದೇ ರೀತಿ ಮನುಷ್ಯ ಸದೃಢವಾಗಬೇಕಾದರೆ ಒಳ್ಳೆಯ ವಿಚಾರಗಳು ಬೇಕು. ಎಲ್ಲಿ ಒಳ್ಳೆಯ ವಿಚಾರಗಳು ನಡೀತವೆ ಅಲ್ಲಿ ಹೋಗಿ ಕೇಳಬೇಕು. ಪ್ರಾರ್ಥನೆ, ಒಳ್ಳೆ ಚರ್ಚೆ ಮಾಡಿದರೆ, ಸತ್ಸಂಗ, ಒಳ್ಳೆಯವರ ಸಂಘ ಮಾಡಿದರೆ ಶಕ್ತಿ ಕೊಡುತ್ತದೆ. ಎಲ್ಲೆಲ್ಲಿ ಶರಣರ ವಿಚಾರಗಳು ನಡೆಯುತ್ತವೆ ಅಲ್ಲಿ ಮಂಗಳವಾಗುತ್ತೆ ಎಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನೀಲಾಂಬಿಕಾ ಪ್ರಕಾಶ್ ಹುಕ್ಕೇರಿ ಮತ್ತು ಅತಿಥಿಗಳಾಗಿ ಆಗಮಿಸಿದ್ದ ಉಮಾದೇವಿ ಕವಟಗಿಮಠ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ದಾನಿಗಳಾದ ಶಾಂತಾ ಶಂಕರ್ ಲಿಂಬಿಗಿಡದವರನ್ನ ಸತ್ಕರಿಸಲಾಯಿತು. ಕಾರ್ಯಕ್ರಮಕ್ಕೆ ರವಿ ಮಾಳಿ, ಸದಾಶಿವ್ ನೇಜ್, ಲಕ್ಷ್ಮಣ್ ಪರೀಟ್, RK Patil, Channappa Hosamani, Mahantesh Nippani, Suresh Patli Umrani, Mayappa Hegde, Ashok Mali, Girish Bisilnaik, Suresh Kore, Dayananda Mali, Gauri Ganesha ಮಂಡಳದ ಸದಸ್ಯರು, ಜೈ ಹನುಮಾನ್ ಮಂಡಳದ ಸದಸ್ಯರು, ಸಮಸ್ತ ವಿದ್ಯಾನಗರ, ಗಣೇಶನಗರ, ಬಸವನಗರ, ಹಾಲಟ್ಟಿ ಭಾಗದ ಸಾರ್ವಜನಿಕರು ಭಾಗವಹಿಸಿದ್ದರು. ಈ ವೇಳೆ ನಿವೃತ್ತ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರನ್ನು ಸತ್ಕರಿಸಲಾಯಿತು. ಮಲ್ಲೇಶ್ ಶಂಕರ್ ಲಿಂಬಿಗಿಡದವರು ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ, ನಿರೂಪಿಸಿ ವಂದಿಸಿದರು.
ಆದರೆ ದೇಶಕ್ಕೆ ಮಾತ್ರ ಚಲೋ ಕೆಲಸ ಮಾಡಬೇಕು. ಹಣ ಅದ ನಮ್ಮ ಕಡೆ, ಸರ್ಕಾರದ ಹಣ ಬೇಕಾದಷ್ಟು ಅದ. ಆ ಹಣವನ್ನು ಜನರ ಸಲುವಾಗಿ ದುಡಿಸ್ತಾರ. ನಾವು ಜನರಿಂದ ಬರೋದನ್ನ ಜನರಿಗೆ ದುಡಿಸೋದು. ಅದನ್ನ ನಾನು ತಗೊಂಡು ಹೋಗಬಾರ್ದು, ನನ್ನ ಮನಸ್ಸು ಪರಿವರ್ತನೆ ಆಗಬಾರ್ದು. ಆ ಪರಿವರ್ತನೆ ಆಗ್ಲಾರ್ದಂಗೆ ನೋಡ್ಕೋಬೇಕು ಅಂತಂತೇಳಿ ನಾನು ಇದು ಮಾಡಿದ್ದೀನಿ. ನೀವು ನನ್ನನ್ನು ನಂಬಿ ಕೂಡತದೆ, ಅವರ ಮನಸ್ಸಿನ ನಿಗ್ರಹವನ್ನ ಹೇಳ್ತದೆ.
ಅದಕ್ಕೆ ಅವನು ಮನೆಯ ಕೊನೆಯ ಮೇಲೊಂದು ಕೋಡಗ ಕೂತಿತ್ತು ಅಂದವ. ಆ ಕೋಡಗವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಏನಾದ್ರೂ ಒಂದು ಔಷಧ ಇದ್ರೆ ಅದೇ ಪ್ರವಚನ, ಅದೇ ಸಂತರ ಮಾತುಗಳು. ಇವು ಮನಸ್ಸಿಗೆ ಮುದವನ್ನ ಸಂತೋಷವನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾವ. ಅದಕ್ಕೆ ಬಹಳ ಜನ ಎಲ್ಲ ಇವತ್ತು ಸ್ವಾಮಿ ವಿವೇಕಾನಂದನ ಯಾಕೆ ನೆನೆಸ್ತಾರೆ ಅಂದ್ರೆ ಅವನು ಹೇಳಿದಂತ ಮಾತುಗಳು ಜನರ ಮೇಲೆ ಪರಿಣಾಮವಾಗಿ ಬಹಳಷ್ಟು ಜನರ ಮನಸ್ಸು ಪರಿವರ್ತನೆ ಆದಂತ ವಿಚಾರವನ್ನ ನಾವು ನೋಡ್ತೀವಿ. ರಾತ್ರಿ ಮಲಗುವಾಗ ಅಥವಾ ಬೆಳಿಗ್ಗೆ ಎದ್ದು ಕೂಡಲೇ ಒಂದು ಒಳ್ಳೆ ಪುಸ್ತಕವನ್ನ, ರಾತ್ರಿ ಒಂದು ಒಳ್ಳೆ ಪುಸ್ತಕವನ್ನು ಓದಿ ಮಲಗಿದರೆ ಅಂದ್ರೆ ಕೆಟ್ಟ ಕನಸು ಬೀಳೋದೇ ಇಲ್ಲ, ಮನಸ್ಸು ಬಹಳ ಸಮಾಧಾನ ಆಗ್ತದೆ. ಅದಕ್ಕೆ ನಮ್ಮವ್ರ ಅಭ್ಯಾಸ ಏನಂತ ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ವಯಸ್ಸಾದ್ಮೇಲೆ ಓದಲ್ಲ, ಮೊದಲು ಓದ್ತಿರ್ಬೇಕು. ಎಂತೆಂಥ ಜನ ಕಾಲಿಲ್ದವರು ಕೋಟಿ ಶ್ರದ್ಧೆ ಇದೆ, ಮಾಡೋ ಕೆಲಸ ಅದಾವೆ, ಅದಕ್ಕೆ ಹೊಸ ಶಕ್ತಿ ಕೊಡು, ಹೊಸ ಶಕ್ತಿ ಕೊಡು ಅಂತಂತಾರೆ. ಇಂಥವ್ರು ಎಷ್ಟು ಜನ ಬೇಕು? ಬಹಳ ಜನ. ಅವನ ಪುಸ್ತಕನ ಬರೆದ ಮಣಿಕಂಠ ಅಂತೇಳಿ ಒಂದು ಪುಸ್ತಕನ ಬರ್ದಾರ. ಓದ್ಬೇಕು, ಬಹಳ ಜನ ಎಲ್ಲ ಓದ್ಬೇಕು. ಯಾಕಂದ್ರೆ ಅವೆಲ್ಲ ಓದ್ಬೇಕು, ಇಂಥ ಪ್ರವಚನ ಕೇಳಬೇಕು. ಕೇಳಿದಾಗ ನಮ್ಮ ಮನಸ್ಸುಗಳಿಗೆ ಔಷಧ ಸಿಗ್ತದೆ. ಔಷಧ ಸಿಗೋದು ಇಲ್ಲೇ. ಇಂಥವೆಲ್ಲ ಕೇಳಿದಾಗ ಒಂದು ರೀತಿಯಾದ ಸ್ಫೂರ್ತಿ ಬರ್ತದೆ. ನಾವು ಹಿಂಗ್ ಬದುಕಬೇಕು ಅನ್ನೋ ಒಂದು ಸ್ಫೂರ್ತಿ ಬರ್ತದೆ. ಸಣ್ಣಗೆ ನಾವು ಮಾಡ್ಕೋತಾ ಹೋಗ್ಬೇಕು. ಅದಕ್ಕೋಸ್ಕರ ಅಂತ ಒಂದು ವಿಚಾರವನ್ನು ಇಟ್ಕೊಂಡು ಪರಮ ಪೂಜ್ಯ ಮಹಾಸ್ವಾಮಿಗಳು ಎಲ್ಲಿಗೆ ಬಂದ್ರು ಅಂತಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಬಂದ್ರು. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಅಂತ ಹೇಳ್ತಾರಲ್ಲ, ಅಲ್ಲಮನ ವಚನ ಅದ. ಅವನೆಲ್ಲ ಬರೇ ಬರೇ ಭಕ್ತಿ ಅರೆ ಆಯಿತು ಕಾಣಿರಣ್ಣ, ಮೊದಲ ದಿನ ಹಣೆ ಮುಟ್ಟಿ, ಮರುದಿನ ಕೈ ಮುಟ್ಟಿ, ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ ಅಂತಾರ ಅವ್ರು. ಈ ಕಾಲ ಹಂಗ ಮುಗಿದ ಕಲಿಯುಗ ಇದು. ಈ ನಮಸ್ಕಾರ ಹೆಂಗ್ ಮಾಡ್ತೀವಿ? ಮೊದ್ಲೆಲ್ಲ ಉದೂಕ್ ನಮಸ್ಕಾರ ಮಾಡ್ತಿದ್ರು. ಮನೆಯಾಗ ತಂದೆ ತಾಯಿಗೆ ಉದೂಕ್ ನಮಸ್ಕಾರ ಮಾಡ್ತಿದ್ರು. ಅದು ಹೋತು. ಬರೇ ಬರೇ ಭಕ್ತಿ ಅರೆ ಆಯ್ತು ಮೊದಲ ದಿನ ಹಣೆ ಮುಟ್ಟಿ, ಮರುದಿನ ಕೈ ಮುಟ್ಟಿ, ಈಗ ಒಂದು ಕೈಯಾಗ ನಮಸ್ಕಾರ ಮಾಡೋದು. ಈಗ ಒಂದು ಕಾಲ ಬಂದದೀಗೆಲ್ಲ. ಆ ಕಡೆಯಿಂದ ಅವ್ರು ಬರ್ತಾರ, ಈ ಕಡೆಯಿಂದ ಇವ್ರು ಬರ್ತಾರ, ಇವ್ರು ಹೆಂಗಂತಾರ, ಅವ್ರು ಹೆಂಗಂತಾರ, ಹೋಗ್ತಾರೆ. ನಮಸ್ಕಾರ. ಎಷ್ಟು ಚಂದ ಬಂದಿದೆಲ್ಲ ಒಟ್ಟು. ಅದನ್ನ 12ನೇ ಶತಮಾನದಾಗ ಬಸವಣ್ಣ ಹೇಳ್ತಾನೆ ಈ ಮಾತ, ಶರಣರು. ಅಂದ್ರೆ ಮುಂದೆ ಎಂಥ ಜನ ಬರ್ತಾರೆ ಅಂದ್ರೆ ಮೊದಲು ಬಡಿದ ಬುದ್ಧಿ ಕಲಿಸೋದಿತ್ತು, ಆಮೇಲೆ ಬೈದ ಬುದ್ಧಿ ಕಲಿಸೋದಿತ್ತು, ಆಮೇಲೆ ಜೇಂಕಿಸಿ ಬುದ್ಧಿ ಕಲಿಸೋದಿತ್ತು, ಅಂದ್ರೆ ಜಗ್ಗಿ ಅಂಗಿ ಜಗ್ಗಿ ಹೇಳೋದಿತ್ತು. ಈಗ ನಮಸ್ಕಾರವೇ ಅಪ್ಪ, ಓದೋ ಮಾರಾಯ, ಅಪ್ಪನು ಹೇಳ್ಬೇಕು, ಅವನು ಹೇಳ್ಬೇಕು, ಅವನಿಗೆ ನಮಸ್ಕಾರ ಮಾಡಿ ಹೇಳ್ಬೇಕು. ಏ ಊಟ ಮಾಡ್ಬಾ ಬಾ ನಮಸ್ಕಾರ ಮಾಡ್ತೀವಿ, ಎದ್ದು ಬರೋ ಮಾರಾಯ ನಮಸ್ಕಾರ ಮಾಡ ಅಂತ ಹೇಳ್ಬೇಕು. ಅವ್ರು ಬಂದು ಊಟ ಮಾಡಿ ಹೋಗೋರೆಲ್ಲ ಬಂದು ಕಾಲ ಹಿಂಗ ಪರಿವರ್ತನೆ ಆಗಿದೆ. ಇಂಥ ಕಾಲದಾಗ ಎಷ್ಟು ಜನ ನಿಂತ್ಕೊಂಡು ಎಷ್ಟೋ ತನಕ ನಿಂತ್ಕೊಂಡು ನೀವು ಪ್ರವಚನ ಕೇಳ್ತೀರ ಅಂದ್ರೆ ಇದೊಂದು ವಿಶೇಷ ಅಂತ ಚಿಕ್ಕೋಡಿ ಒಳಗೆ. ಅದಕ್ಕೆ ಹೇಳ್ತಾ ನಮ್ಮ ಮನಸ್ಸುಗಳನ್ನ ನಾವು ಸರಿಯಾಗಿ ಇಟ್ಕೊಂಡ್ರೆ ನಾವೇನೆಲ್ಲ ಆಗ್ತಕ್ಕಂಥ ವ್ಯವಸ್ಥೆ ಬರ್ತದೆ ಅಂತ ಹೇಳಿ ಪರಮ ಪೂಜ್ಯ ಮಹಾಸ್ವಾಮಿಗಳು ನಿಮ್ಮ ಮನೆ ಬಾಗಿಲಿಗೆ ಬಂದು ಹೇಳ್ತಕ್ಕಂಥ ಧರ್ಮವನ್ನು ಹೇಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರು. ಹೋದನೇ ವರ್ಷ ಈ ವರ್ಷ ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿದೆ. ಅದು ಚಲೋ, ಅಲ್ಲೇ ಹೇಳೋದಕ್ಕಿಂತ ಇಲ್ಲಿ ಬರೋದು ಚಲೋ. ಯಾಕಂದ್ರೆ ಈಗ ಮನೆ ಬಿಟ್ಟು ಬರೋದು ಆಗೋದಿಲ್ಲ. ಬಂಗಾರ ಹೆಚ್ಚಾಗವು, ರೊಕ್ಕ ಹೆಚ್ಚಾಗ್ಯವು. ಸಂಜೆ ಆದ ಕೂಡ ಅದನ್ನೆಲ್ಲ ಎಣಿಸಿ ಇಡ್ಬೇಕಾಗತ್ತೆ. ಡಿಪಾಸಿಟ್ ಎಷ್ಟು ಇವು ಇದಾವೋ ಅವನು ಮತ್ತೆ ಲೆಕ್ಕ ಮಾಡಿ ಇಡ್ಬೇಕಾಗತ್ತೆ. ಇವೆಲ್ಲ ನೋಡ್ಕೊಂಡು ಇಡ್ಬೇಕಂತಂದ್ರೆ ಕೂಡ ಆ ಕಡೆ ಈ ಕಡೆ ಬರಕ್ಕೆ ಮನಸ್ಸಾಗಲ್ಲ ಸ್ವಲ್ಪ ಇವೆಲ್ಲ. ಅದಕ್ಕೋಸ್ಕರ ಈಗ ಅಲ್ಲಲ್ಲೇ ಬರೋದ್ರಿಂದ ಮತ್ತೆ ನಿಮಗೂ ಅನುಕೂಲ, ಅವ್ರಿಗೂ ಅನುಕೂಲ, ಎರಡಕ್ಕೂ ಅನುಕೂಲ. ಒಂದು ಒಳ್ಳೆ ಮಾತುಗಳನ್ನು ಕೇಳಿದ್ರಿ, ತುಂಬಾ ಚೆನ್ನಾಗಿ ಒಂದು ವಾರ ಎಲ್ಲ ಕೇಳಿದ್ರಿ, ಬಹಳ ಸಂತೋಷ. ನಿಮ್ಮೆಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಆಸೆ ಎರಡು ಮಾತುಗಳು ವಿರಾಮ.
ದಾಸೋಹ. ನಾಲ್ಕು ಒಳ್ಳೆ ಮಾತುಗಳು ಯಾವ ಮನೆ ನಡೀತಾವಲ್ಲ, ಆ ಮನೆ ಬರೀ ಮನೆ ಅಲ್ಲ. ಮನೆಯೊಳಗೆ ಒಂದು ಚಲೋ ನಾಲ್ಕು ಪುಸ್ತಕ ಇಡಬೇಕು. ಶೋಕೇಶ್ ಮಾಡಿರ್ತೀವಿ ನಾವು ಮನೆಯೊಳಗೆ ಶೋಕೇಶ್. ಅದ್ರೊಳಗ ಕಪ್ಪ ಬಸಿ ಮ್ಯಾಲ ಕಪ್ಪ ಬಸಿ, ಗ್ಲಾಸ್ ಮ್ಯಾಲ ಗ್ಲಾಸ. ನೀವು ನಿಮ್ಮದು ಹೇಳತ್ತಿಲ್ಲ, ನಾ ಯಾಕೆ ನೋಡೋಣ. ಹಿಂಗಿಟ್ರೆ ಶೋಕೇಶ್ ಆಗೋದಿಲ್ಲ ಅದ. ಪುಸ್ತಕ ಇಡಕ್ ಶೋಕೇಶ್ ಮಾಡಿದ್ ಚಲೋ ಚಲೋ ಪುಸ್ತಕಗಳನ್ನು ಕೊಂಡು ತಗೊಂಡ್ಬರ್ಬೇಕು. ಪುಸ್ತಕ ಜಗತ್ತನ್ನು ಆಳ್ತಾವೆ, ಪುಸ್ತಕ ಜಗತ್ತಾಳ್ತಾವ. ಅದಕ್ಕಾಗಿ ಮಕ್ಕಳು ಓದಾಕ ಪುಸ್ತಕ ಇಡಬೇಕು. ಕ್ರಿಶ್ಚಿಯನ್ ಧರ್ಮದವರು ಅವ್ರ ಮನೆಯೊಳಗ ಟಿಪಾಯ ಮೇಲೆ ಪುಸ್ತಕ ಇಟ್ಟಿರ್ತಾರ. ಅವ್ರು ಎಲ್ಲಿ ಹೋಗ್ತಾರ, ಓದಿ ಹೋಗ್ತಾರ. ಹಂಗ ಪುಸ್ತಕಗಳನ್ನ ಮನ್ಯಾಗ ಇಡಬೇಕು. ಅವು ಶೋಕೇಶ, ಅವಕ್ಕ ಶೋಕೇಶ್ ಮಾಡ್ಯಾರ. ಗ್ರಂಥಾಲಯ ಆಗ್ಬೇಕು, ನ್ಯಾಯಾಲಯ ಆಗ್ಬೇಕು. ಲೈನ್ ಆಫ್ ಕಂಟ್ರೋಲ್, ನಿಯಂತ್ರಣ ರೇಖೆ ಹೊಸ್ತಿಲುಗಳು ಅಂತದ ಮನ್ಯಾಗ. ಹೊಸ್ತಿಲ ಐತಿಲ್ರಿ, ಫಸ್ಟ್ ಚೌಕಟ್ಟಕ್ಕೆ ಹೊಸ್ತ ಹಚ್ಚಿರ್ತಾರ. ಯಾಕೆ ಹಚ್ಚಿರ್ತಾರೋ? ಲೈನ್ ಆಫ್ ಕಂಟ್ರೋಲ್, ಏನ ಇದ್ರು ಹೊಸ್ತಿಲೊಳಗಿರಲಿ, ನಮ್ದು ಏನ್ ಜಗಳ ಇದ್ರು ಹೊಸ್ತಿಲ ಒಳಗಿರ್ಲಿ ಅಂತಿದ್ರು ಅವಾಗ. ಈಗ ಏನಿದ್ರು ಹೊಸ್ತಿಲ ಹೊರಗಿರ್ಲಿ, ಹೊರಗ ಬರ್ತಾರ ನೋಡ, ನಾಲ್ಕು ಮಂದಿ ನೋಡ್ಲಿ ನಮ್ಮ ಜಗಳ, ಅವರು ಕಲೀಲ್ಲ ನಮ್ಮದ. ಹಿಂಗಾದ್ರೆ ಮನೆ ನ್ಯಾಯಾಲಯ ಆಗೋದಿಲ್ಲ ಇದು. ನ್ಯಾಯಾಲಯ ಆಗಬೇಕು ಮನೆಗಳು, ಮನೆಗಳು ಮಂತ್ರಾಲಯ ಆಗಬೇಕು, ದೇವಾಲಯ. ಹಿಂದಿನ ಹಳೆ ಮನೆ ನೋಡ್ರಿ ನೀವು, ಹಿಂದಿನ ಒಂದು 50 ವರ್ಷದಿಂದ ಕಟ್ಟಾರಲ್ಲ ಹಳೆ ಮನೆ ನೋಡ್ರಿ, ಎಲ್ಲಾ ಮನೆಗಳಲ್ಲಿ ಜಗುಲಿ ಅಂತ ಐತೆ. ಆ ಜಗುಲಿ ಮನೆ 10 ಮಂದಿ ಕುಂಡ್ರೋಡ್ ಜಾಗ ಇದೆ ಅಲ್ಲಿ ಹಳೆ ಮನೆಗಳ. ಯಾಕೆ ಮನ್ಯಾಗಿದ್ದವರೆಲ್ಲ ಅಲ್ಲಿ ಹೋಗಿ ಮುಂಜಾನೆ ಜಾಗ ಹೋಗ್ಬೇಕಲ್ಲಿ ದೇವ್ರ ಮನೆಗೆ, ಬ್ಯಾರೆ ಯಾರೇ ಬೀಗರು ಬೀಜ ಬಂದು ಹೋಗ್ಬೇಕಲ್ಲಿ, ಹೋಗಿ ಅಲ್ಲಿ ಭಸ್ಮ ಹಚ್ಕೊಂಡು ಪೂಜಾ ಮಾಡ್ಕೊಂಡು ಬರ್ಬೇಕು. ಜಗುಲಿ ಅಂದ್ರೆ ಏನ? ಜ ಅಂದ್ರೆ ಜಂಗಮ, ಗು ಅಂದ್ರೆ ಗುರು, ಲಿ ಅಂದ್ರೆ ಲಿಂಗ. ಗುರು ಲಿಂಗ ಜಂಗಮ ಪ್ರತೀಕವಾಗಿ ಕಟ್ಟಿರ್ತಕ್ಕಂಥ ಜಗುಲ ಅದು. ಬಂದ್ ಯಾರೇ ಗುರುಗಳು ಬಂದ್ರಂದ್ರೆ ಕುಂಡ್ಸಾಕದ. ಈಗ ಅಲ್ಲಿ ಹೋದ್ರೆ ತುಂಬಿಟ್ಟಿರ್ತಾವ, ದೇವರನ್ನ ತುಂಬಿಟ್ಟಿರ್ತಾವ. ಗುರುಗಳು ಕೊಂಡ ಎಷ್ಟು ದೇವರು, ಮನೆ ದೇವರ, ಆ ದೇವರ, ಈ ದೇವರ, ಒಟ್ಟ ತುಂಬಿರ್ತಾರ. ಪೂಜೆ ಯಾರು ಮಾಡ್ತಾರು? ಮನ್ಯಾಗ ದೇವರ ಪೂಜೆ ಮಾಡೋದು ಯಾರ? ಸಣ್ಣ ಹುಡುಗರು ಬರ್ತಾವ, ಸಾಲಿ ಬರ್ತಾವ, ಏ ನಿಂದ್ರ ಪಾಳೆ ಪೂಜೆ ಮಾಡೋದು, ಅವ ಪೂಜೆ ಮಾಡೋದು. ಅವು ಬ್ಯಾಸೋ ತುಂಬಿ ಅದ್ರ ಮ್ಯಾಗ ಕೂತ್ಕೊಂಡ ಕೂತು ಜಗಲಿ ಮ್ಯಾಗ ಹೋಗಿ ಕೂತ್ರೆ ಕೂತುವ ಪೂಜೆ ಮಾಡೋದು ನಮಗತ್ತೆ. ಅವ್ರಿಗೆ ಏನ್ ಪಾಪ ಗೊತ್ತ?
ಅಕ್ಕನ ಮನೆಗೆ ಹೋದ ಹಬ್ಬದ ದಿವ್ಸ ಮನ್ಯಾಗ ಅವ್ರವ್ವ ದೇವ್ರ ಪೂಜೆ ಮಾಡಂದ್ರು. ಇವ ಅವ್ರ ಅಕ್ಕ ಮನೆಗೆ ಹೋಗ್ಬಿಡ್ತಾವ. ಇದ್ರಾಗ ಅಕ್ಕ ಕೊಟ್ಟಿದ್ರು ಹೋದ. ಅಕ್ಕ ತಮ್ಮ ನೋಡಿದ ಕೂಡಲೇ ಎಷ್ಟು ಖುಷಿ ಆದ್ಲು. ಬಾಯಪ್ಪ ಹಬ್ಬದ ದಿವ್ಸ ಬಂದಿ ಅಂದಕ್ನ ಒಳಗ್ ಕರೆದ್ಲು, ಚಾ ಕೊಟ್ಲು. ಒಂದ್ ತಾಸ ಕುಂಡಿರ್ತಿ. ಹಾ ಕುಂಡಿರ್ತಾನ. ಮನ್ಯಾಗ ದೇವರ ಪೂಜೆ ಮಾಡಂದಾರ, ಅದಕ್ಕೆ ನಾ ಬಂದೇನಂದ. ಹಂಗಾರ ಒಂದ್ ತಾಸು ನಮ್ಮದು ದೇವರನ್ನ ಪೂಜೆ ಮಾಡಂದ. ಎಲ್ಲಿ ಹೋದ ನಾವು ಮನ್ಯಾಗ ದೇವ್ರ ಪೂಜೆ ಮಾಡಂದ್ರ ಇಲ್ಲಿ ಬಂದ. ಇಲ್ಲಿ ಅಕ್ಕನು ಅದನ್ನ ಹಚ್ಚಿಲ್ಲ. ಒಂದ್ ತಾಸು ದೇವ್ರ ಪೂಜೆ ಮಾಡು, ನಾ ಹೋಳಿಗೆ ಮಾಡ್ತಾನೋ ನೈವೇದ್ಯ ಇಡ್ತೀನೋ, ಹೋಳಿಗೆ ಉಂಡ ಹೋಗಕ್ಕೆ ಅಂದ. ನೀನ್ ಬ್ಯಾರೆ ಮತ್ತೊಬ್ಬಕ್ಕೆ ಅಕ್ಕ ಮನೆಗೆ ಹೋಗ, ಅವ ಮತ್ತೊಬ್ಬಕ್ಕೆ ಹಾಕಿರಲಿಲ್ಲ ಅವಾಗ. ಎಲ್ಲಿದಾವ ದೇವ್ರ ಅಂತ ಜಗಲಿ ತೋರ್ಸಿತ್ತು. ಆ ಕಡೆ ಗುಂಡಕಲ್ಲ ಉದ್ದಕಲ್ಲ ಎಲ್ಲ ಗೋಳೆ ಹಾಕಿ ಎಲ್ಲ ತುಂಬಿಟ್ಟ ದೇವ್ರ. ಇವೆಲ್ಲ ಎಲ್ಲಿ ತಂದಿವ ಅಂತ. ಏ ಹೊಲ್ದಾಗಿನ ಅದಾವ, ನಮ್ಮ ಹಳದಾನ ಅದಾವ, ಹೊಳ್ಯಾನ ಅದಾವ. ಏ ಭಾಳ ಚಲೋ ಆತು. ಒಂದ್ ದೋತ್ರ ತಂದು ಕೊಡಲ್ಲ ಕೊಟ್ಲಿ. ನೀ ಹೋಳಿಗೆ ಮಾಡ, ನಾ ಪೂಜೆ ಮಾಡ್ತೇನೆ ಅಂತ. ಆಕೆ ಹೋಳಿಗೆ ಮಾಡ್ಕೋತ ಗೊತ್ತು ಪಾಪ ನಮ್ಮ ತಮ್ಮ ಬಂದ ಅಂತ ತಿಳ್ಕೊಂಡ ಆಕೆ ಹೂರ್ಣ ಏನ್ ಹಾಕಿ ಮಾಡ್ತಾನೆ ದೇವ್ರಿಗೆ. ಮೊದಲು ದೇವ್ರ ಹೋಳಿಗೆ ಅಂತ ಇರ್ತಾವ ನೋಡಿ, ದೇವ್ರ ನೋಡಿ ಒಂದ್ ತೋರಿಸ್ತಿದ್ನ ನಾ ತಂದಿಲ್ಲ. ಹೆಂಗಿರ್ತಾವ ಅಂದ್ರೆ ಉದಾಹರಣೆ ಕೊಡ್ತಾರ, ನಾಯಿ ನಾಲಿಗೆ ಇದ್ದಂಗ ಇರ್ತಾವ ದೇವ್ರ ಹೋಳಿಗೆ. ಅವು ಮನುಷ್ಯ ಹೋಳಿಗೆ ಒಂದೊಂದು ಕೈಯಾಗ ನೆಗುದಿಲ್ಲ ಅವು ಮನುಷ್ಯ ಹೋಳಿಗೆ. ಮತ್ ಮನುಷ್ಯರು ಎಷ್ಟು ಚೆನ್ನಾಗಿ ನಾವು ಯಾವ ದೇವರು ಹೋಳಿಗೆ ತಿನ್ನಂಗಿಲ್ಲ ಅನ್ನೋದು 100ಕ್ಕೆ 100 ಗ್ಯಾರಂಟಿ ಇದ್ರು ಕೂಡ ದೇವ್ರ ಹೋಳಿಗೆ ಬೇರೆ, ನಮ್ಮ ಹೋಳಿಗೆ ಬೇರೆ. ಮತ್ತ ಮಾಡ್ಕೊಳ್ಳಿ ತಿನ್ನುವಂತ ಸುಮ್ ತಿನ್ಬೇಕಿಲ್ಲ. ತಾಟ್ನಾಗ ಇಟ್ಕೊಂಡ ಹಾಲು ಹಾಕೊಂಡು, ಪಾಕ ಹಾಕೊಂಡು, ತುಪ್ಪ ಹಾಕೊಂಡ ನೀರ್ ತಗೋತಾನೆ. ಈ ಯಾಕೆ ಬಿಡ್ಬೇಕದ ಅಂದ್ರೆ ಇವು ಹೋಳಿಗೆ ನಮ್ಮ ಅದಾವು, ಇದ್ರಾಗ ದೇವ್ರ ಪಾಲಿಲ್ಲ, ನೀವ್ ಯಾರು ನಮ್ಮ ಹೋಳ್ಯಾಗ ಕೈ ಹಾಕಬೇಡ್ರಿ, ನಮ್ಮ ತಾಟ್ನಾಗ ನಿಮ್ಮದು ಪಾಲಿಲ್ಲ. ಲೈನ್ ಆಫ್ ಕಂಟ್ರೋಲ್, ಲಕ್ಷ್ಮಣ್ ರೇಖೆ ಹಾಕೊಂಡ ಶುರು ಮಾಡೋದ್ರಿ. ಹಠ ಮಾಡ್ತಾರೆ ಹಿಂಗ ಬಿಜಾಪುರ ಜಿಲ್ಲಾದಾಗ ಹಿಂಗ್ ಮಾಡ್ತಾರೆ. ನೀವ್ ಮಾಡಕ್ ಹೋಗ್ಬೇಡ, ಸುಮ್ಮ ಉಣೋದಟ್ಟ. ದೇವರು ಹೋಳಿಗೆ ಬೇರೆ, ಮನುಷ್ಯರ ಹೋಳಿಗೆ ಬೇರೆ. ಆಮೇಲೆ ಈಗ ದೇವ್ರ ಹೋಳಿಗೆ ಮಾಡೋದು ಮನುಷ್ಯರ ಹೋಳಿಗೆ ಮಾಡಿರ್ತಾವ. ತಮ್ಮ ಬಂದಲ್ಲ ಹೋಳಿಗೆ ಉಣ್ಣಾಕ. ಅವೇನ್ ಮಾಡಿದ್ರೆ ಎಲ್ಲ ಜೊತೆ ಗೋಡೆ ಹಾಕೊಂಡು ಗಂಟು ಕಟ್ಕೊಂಡು ಹೊಳಿಗೆ ಹೋದವ. ಹೂ ಬಟ್ಟೆ ಹೊಳೆ ಇತ್ತು, ಹೋದ ತೋರ್ಸ್ಕೊಂಡು ತಂದಿಟ್ಟ. ನಾವೆಲ್ಲ ಪೂಜೆ ಮಾಡೋದು ಬ್ಯಾಸತ್ ಬಂದಾವ, ಪೂಜೆ ಮಾಡಕತ್ತಾರೆ ಹಿಂಗ ಹೋಗೋದು. ವಿಭೂತಿ ಕುಂಕುಮ ಈ ಹೂವ ಪತ್ತೆ ಎಲ್ಲ ಒಗದ ಮೊದಲು ಬ್ಯಾಸ ಭಾಳ ದೇವ್ರತ್ತು ಒಗದ. ಒಂದು ತಾಸು 1.5 ತಾಸು ಆಗಿತ್ತು. ಹೋಳಿಗೆ ತಗೊಂಡು ಬಾಬಾ ನೈವೇದ್ಯಕ್ಕಂದ. ನಮ್ಮ ತಮ್ಮ ಪೂಜೆ ಮಾಡ್ಯಾನ ಅಂತ ಹೇಳಿ ಬಂದ ನೈವೇದ್ಯ ತಗೊಂಡ. ಇನ್ನೇನ್ ಹಿಂಗ ಹಿಂಗ್ ಮಾಡ್ತಾರ ನಾವು ದೇವ್ರ ಮಾಡಿದ್ರು. ತುಮಚ ಕಡೆ ಹಾತ್ ಹಮ್ಚ ಕಡೆ ಬಾ.
ಕೈ ಹೆಂಗ ತೋರ್ಸೋದು ದೇವರಿಗೆ? ಕೊಡಂಗಿಲ್ಲ. ಹಂಗ ಮಾಡ್ಬೇಕಂತ ನೋಡ್ತಾಳ, ದೇವ್ರ ಅರ್ಧ ಕಡಿಮೆ ಆಗಿಬಿಟ್ಟಿದ್ದು. ಅವ ನಮ್ ದೇವರ ಕಡಿಮೆ ಮಾಡಿದ್ರು, ಎಲ್ಲಿ ಹಾಲು ಎಲ್ಲಿ ಮುಚ್ಚಿಟ್ಟದಿ ಅಂದು. ಮುಚ್ಚಿಟ್ಟಿಲ್ವಾ, ಒಳಗೆ ಓದಿದ್ನಿ, ಯಾವ ಈಶ್ ಕಲ್ತಾವಲ್ಲ ದೇವ್ರು ಅವಟ್ಟ ಬಂದ ಈಸ್ ಕಲಿಲಾರ್ದ ಹೋಳಿಗೆ ಅವ. ಹಿಂಗಾಕೈತಿ ದೇವರ ಹಚ್ಚಿರ ನೀವು ವ್ಯಾಸೋತ್ತ ದೇವರ ಪೂಜೆ ಮಾಡಿ ಹಿಂಗಾಕೈತಿ. ಅದಕ್ಕಾಗಿ ದೇವರನ್ನ ಪೂಜೆ ಮಾಡ್ಬೇಕು ನಾವು. ಒಬ್ರು ದತ್ತಕ್ಕಾಗಿದ್ರು, ಅವರು ಆಸ್ತಿಗೆ ನೂರಾರು ಎಕರೆ ಜಮೀನು. ಪೂಜ್ಯರು ಇವತ್ತು ಈ ಒಂದು ಸಮುದಾಯ ಭವನಕ್ಕೆ ದಯಮಾಡಿಸಿ ನಿಮಗೆಲ್ಲ ದರ್ಶನ ಆಶೀರ್ವಾದ ನೀಡ್ತಾ ಇದ್ದಾರೆ. ನೀವೆಲ್ಲ ಒಂದು ತಾಸ್ ಶಾಂತ ಕೊಂಡಿರ್ತೀರಿ, ಒಂದು ತಾಸು ನಮಗೂ ಒಂದು ತಾಸು ಕೂತ್ರಿ ಶಾಂತ ನೀವ. ಯಾಕಂದ್ರೆ ದೇಹಕ್ಕೆ ಆಹಾರದ ಅವಶ್ಯಕತೆ ಇದೆ. ದೇಹ ಸದೃಢವಾಗಿರಬೇಕಾದ್ರೆ ಆಹಾರ ಬೇಕು, ಅನ್ನ ಬೇಕು. ಮನಸ್ಸು ಸದೃಢವಾಗಬೇಕಾದ್ರೆ ವಿಚಾರಗಳು ಬೇಕು, ಒಳ್ಳೆ ವಿಚಾರಗಳು ಬೇಕು. ವಿಚಾರ ಬರಲಿ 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 ಅಂತಂದ್ರೆ ಬರೋದಿಲ್ಲ. ಎಲ್ಲಿ ಒಳ್ಳೆ ವಿಚಾರ ನಡೀತಾವಲ್ಲ ಅಲ್ಲಿ ಹೋಗಿ ನಾವು ಕೇಳಬೇಕಾಗ್ತದೆ. Food is to the body, ಶರೀರಕ್ಕೆ ಆಹಾರದ ಅವಶ್ಯಕತೆ ಇದೆ. Satsanga is to the mind, discussions is to the mind, prayer is to the mind. ಪ್ರಾರ್ಥನೆ ಕೂಡ ಮನಸ್ಸಿಗೆ ಶಕ್ತಿಯನ್ನು ಕೊಡುತ್ತದೆ. ಒಳ್ಳೆಯ ನಮ್ಮ ಚರ್ಚೆಗಳನ್ನು ಮಾಡಿದ್ರು ಕೂಡ ಮನಸ್ಸಿಗೆ ಶಕ್ತಿಯನ್ನು ಕೊಡುತ್ತದೆ. ಹಾಗೆ ಈ ಸತ್ಸಂಗ ಒಳ್ಳೆಯವರ ಸಂಘ ಮಾಡಿದ್ರು ಕೂಡ ಮನಸ್ಸಿಗೆ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಮಠದಲ್ಲಿ ಭಕ್ತರು ಪ್ರವಚನ ಕೇಳಕ್ಕೆ ಬರದೇ ಇದ್ದಾಗ ಮಠದ ಸ್ವಾಮಿಗಳಾದ ನಾವು ಭಕ್ತರಿದ್ದಲ್ಲೇ ಹೋಗಬೇಕು ಅಂತೇಳಿ ವಿಚಾರ ಮಾಡಿಕೊಂಡು ಈ ಕೆಲಸವನ್ನು ಶುರು ಮಾಡಿದ್ದೇವೆ. ನಮ್ಮ ಮಠದಾಗ ಇಟ್ಟು ಮಂದಿ ಕೊಡಂಗಿಲ್ಲ, ಹೌದಲ್ಲ ಸರ್? ಇದ್ರಾಗ ಅರ್ಧ ಮಂದಿ ಕೊಡ್ತಾರೆ. ಆಮೇಲೆ ಎಲ್ಲ 50 ವರ್ಷ ಮೇಲ್ಪಟ್ಟವ್ರು ಬರ್ತಾರೆ. ನಮಗೂ 50 ಮೇಲ್ಪಟ್ಟವ, ನಮಗೂ ಮೇಲೆ ಆಗ್ಯಾವ, ಅವ್ರಿಗೂ ಮೇಲೆ ಆಗ್ಯಾವ. ಉಳಿದವ್ರು ಎಲ್ಲಿ ಹೋಗ್ಯಾವ ಅಂತ ಅವ್ರು ಕೇಳಿದ್ರೆ ಅದನ್ನ ಕೇಳಕ್ ಹೋಗ್ಬೇಡ್ರಿ ಅಂತ ಅವ್ರು ನಮಗೆ ಕೇಳ್ತಾರೆ. 20 ವರ್ಷದವ್ರು ಎಲ್ಲಿದ್ದಾರು, 30 ವರ್ಷದವ್ರು ಎಲ್ಲಿದ್ದಾರು? ನಮ್ಮ ಪ್ರವಚನ 10 ವರ್ಷದವರೆಗೆ, 20 ವರ್ಷದವರೆಗೆ, 30 ವರ್ಷ ಬೇಕಾಗಿತ್ತು ನಮ್ಮ ಪ್ರವಚನ, ಆದ್ರೆ ಅವ್ರು ಬರಂಗಿಲ್ಲ. ಅದಕ್ಕಾಗಿ ಅಂಥವ್ರು ಎಲ್ಲೆಲ್ಲಿ ಅದಾರಲ್ಲ ಅಲ್ಲಿ ಹೋಗಿ ಪ್ರವಚನ ಹೇಳಬೇಕು ಅಂತ ವಿಚಾರ ಮಾಡಿ ನಾವು ಜಗದ್ಗುರುಗಳ ಆಶೀರ್ವಾದ ಪಡ್ಕೊಂಡು ಶುರು ಮಾಡಿದ್ದೇವೆ. ಅದು ಯಶಸ್ವಿಯಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಒಂದು 3-4 ವರ್ಷದಿಂದ ನಾನು ಸುತ್ತೆಲ್ಲ ಹಳ್ಳಿ ಒಳಗೆ 5 ದಿವಸ ಪ್ರವಚನ ಮಾಡಿದೆ. 51 ಹಳ್ಳಿಗಳಲ್ಲಿ ಕೂಡ ನಾನು ಪ್ರವಚನ ಮಾಡಿದೆ. ಎಲ್ಲೆಲ್ಲಿ ಹೋಗಿ ಹಳ್ಳಿಯಾಗೆಲ್ಲ ಅಜ್ಜೋರಲ್ಲಿ ಬಂದಾರ ಒಂದು ದಿವಸ ಮಳ್ಯಾಗ ಶುರು ನಮ್ಮ ಪ್ರವಚನ, ಈಗ ಮಳೆಯಾಗ ಶುರು ಆಯ್ತು ಹೊರಗೆ.
ನಾವು ಎಲ್ಲಿ ಶುರು ಮಳೆ ಶುರು ಆಗತ್ತಾವ. ಎಷ್ಟೋ ಊರಾಗ ಮಳೆ ಆಗಿದ್ದಿಲ್ಲ, ಈ ಶರಣರ ಪ್ರವಚನ ಶುರುವಾದ ಮಳೆನೂ ಆದವು. ಎಷ್ಟೋ ಊರಾಗ ಸಮುದಾಯ ಭವನ ಇರಲಿಲ್ಲ, ಸಮುದಾಯ ಭವನ ಆಗ್ಯಾವ. ಈಗ ನಾವು ಬಯಲಾಗ ಹೇಳಬನ್ನಿ, ಈಗಾಗಲೇ ಸಮುದಾಯ ಭವನ ಆಗಿರ್ತಕ್ಕಂಥ ನಾವು ಕಾಣ್ತೀವಿ. ಹೀಗಾಗಿ ಒಟ್ಟಿನಲ್ಲಿ ಎಲ್ಲೆಲ್ಲಿ ಶರಣರ ವಿಚಾರಗಳು ನಡೀತವೆ ಅಲ್ಲೆಲ್ಲ ಮಂಗಲ ಕಾರ್ಯಗಳು ಆಗ್ತಕ್ಕಂಥದ್ದು ನಡೀತದೆ. ಇವತ್ತು ಜಗದ್ಗುರು ಮಾಸ್ಟರ್ ದಯಮಾಡಿಸಿದ್ದಾರೆ. ಅವರ ಆಶೀರ್ವಚನವನ್ನ ನಾವೆಲ್ಲ ಕೇಳೋಣ ಅಂತ ಮಾತಾಡ್ತಾ ನನ್ನ ಮಾತಿಗೆ.
ದಯವಿಟ್ಟು ಹೆಣ್ಣು ಮಕ್ಕಳು ಮನೆಗೊಬ್ಬರು ಸಾಲಾಗಿ ಬಂದು ವಿಭೂತಿ ರುದ್ರ.
ಅಲಿಶಾ ಬಹಿರೂಪಿ ಗವಾಯಿಗಳು ಹಾಗೂ ಅವರಿಗೆ ಮಾತೋಶ್ರೀ ತಾಯಿ ಅಂಬಿಕಾ ದೇವರಸೂರ್ ಅವರನ್ನ ಸನ್ಮಾನಿಸ ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ನಮ್ಮ ಕಲಾವಿದರು ಅಲಿ ಸಾಬ್ ಅವರು.
ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ನಿಡಸೋಶಿ ಇವರಿಗೂ ಸಹಿತ ಈ ಸಂದರ್ಭದಲ್ಲಿ
ಚಪ್ಪಾಳೆ ತಟ್ಟಿಲ್ಲ.
ಈಗ ಬೇಗ ಬೇಗನೆ ಬರಬೇಕು, ವೇಳೆ ಆಗಿದೆ. ದಯವಿಟ್ಟು ಎಲ್ಲರೂ ಬೇಗನೆ ಎದ್ದು ಬರಬೇಕು. ಹೆಸರು ಓದ್ತಾ ಇದ್ದೇವೆ, ಆ ಪ್ರಕಾರ ದಯವಿಟ್ಟು.
ರವಿಯನ್ನ ಸನ್ಮಾನ ನಡೀತದೆ.
ಹಾ, ಸನ್ಮಾನಿಸ ಆಗ್ಬೇಕಂತ. ಈ ಒಣವೆ ಆಗಿತ್ತಂದ್ರೆ ಹೇಗಿತ್ತ ನಾವು ಹೈವೇ ಆಗಿತ್ತಂದ್ರೆ ನಾವು ಸಾವುಕಾರ ಅಂದ್ರೆ ಹಿಡಿದು ಅಂದ್ರೆ ಸುರುನಾಳ ಜಗಳ ಯಾರ ನಿಮ್ದಾಯ್ತಂದ್ರೆ ಮುಗಿದೋತ್ರಿ ಇಷ್ಟ ಜಗಳ ಕಡಿಮೆ ಆಕೈತಿ. ಹಿಂಗ ಏನಾರ ಮನೆ ಗುಡಿ ಹೆಂಗ ತಂಗಿರೋದು ಇರುವ ಮನೆಗಳು ಕೆಲವು 3 ಕೋಟಿ ರೂಪಾಯಿ ಆಯ್ತು. ಅದಕ್ಕೆ ಹೆಸರಿಟ್ಟ ಮನೆಗೆ ಅವ ಸುಮ್ಮನೆ ಅಂತ ಹೇಳಿ ಅಂದ್ರೆ ಮಹಾಮನೆ ಆಗಬೇಕು. ಆಮೇಲೆ ಬಂದವರು ಅಂತ ಹೇಳಿ ಭೇದ ಹೋಗ್ಬೇಕು. ತ್ಯಾಗ, ಪ್ರೇಮ ಅಂತ ಹೇಳ್ತಾರೆ. ಮತ್ತು ಎಲ್ಲರಲ್ಲಿ ಮನೆಯೊಳಗೆ ಪ್ರೀತಿ ಇರಬೇಕು, ಕ್ಷಮಾಗುಣ ಇರಬೇಕು. ಅದನ್ನು ಮತ್ತೆ ದಾಸೋಹ ಮಾಡ್ತಾರೆ. ಇವ್ರ ಮನೆಯೊಳಗ ಬಸರ ಎಲ್ಲಾ ಮನೆಯೊಳಗ ಒಂದೊಂದು ಮನೆ ಕಟ್ಟಿ ರೂಮ್ ಅಂತ ಇಂಗ್ಲಿಷ್ ಅಂತ ಒಂದು ನಮೂನೆ ಸ್ಟಾವನ್ನ ತಿಂಗಳು ತಕ್ಕ ಎಲ್ಲ ಮೋಳಿಗೆ ಮಾರಯ್ಯನ ಮನೆಯಲ್ಲಿ ಇರಲಿಲ್ಲ. ಬಂದ ನೋಡಿ ನಾಳೆ ನೋಡು, ನಾಳೆ ಉಳಿಲಿಲ್ಲ ಅವ್ರ ನಾಳೆ ಒಬ್ಬರ ಎಲ್ಲರನ್ನೂ ಅವನ್ ಕಾಯ್ತಾನ, ಎಲ್ಲರನ್ನೂ ನಾವು ಶರಣರ. ಅದಕ್ಕಾಗಿ ಆ ಮನೆಗಳು ಬೇಕು. ಅವ್ರು ಮಹಾ ನಾವಂತೀವಿ ಮಹಾಮನೆ ಅಂದ್ರೆ ಮನಿ ಮ್ಯಾಲ ಮನಿ ಕಟ್ಟಿದ್ರ ಮಹಾಮನೆ.
ಭೇದದ ಬೆಂಕಿಯ ಅಂತವರು ಮಾಡೋಣ ಜ್ಞಾನ ಮನುಷ್ಯ ಅಂತದೆ ಅಷ್ಟೇ. ಅಷ್ಟೇ ಅಲ್ಲ, ಬಂದ.
ಅಗದಿ ಬಾಡ್ಲಿಲ್ಲ ಅದು. ಉದ್ರಕ್ ಚಾಲ ಮಾಡ್ತು. ಉದುರಬೇಕಾದ್ರೆ ನಾವು ಅದು ಉದ್ರ ಎಲ್ಲ ಅಂತಂದ್ರೆ ಅದು ಚಿಗಿ ಇರ್ತದೆ. ಚಿಗಿ ಐದಲ್ಲಿ ಗೋವಾಕ ಗಡ್ಡಿಗೆ 2 ತನಕ ಕಿಮ್ಮತ್ ಇಟ್ರಿ ಅಂದ್ರೆ 15 ನಾ ಮಠದಾಗ ನಮ್ಮ ತಂದು ಕೊಟ್ಟು ಹಣ್ಣು ಕೊಡ್ತವೆ ನೋಡಿ, ಸುಗಂಧವಾದ ಹೂವನ್ನು ಕೊಡ್ತವೆ, ಸಾದಾ ಹೂವನ್ನು ಕೊಡ್ತವೆ ನೋಡಿ. ಒಂದು ಹೂವಿಗೆ ಒಂದು ಒಂದು ನಾ ಮೊನ್ನೆ ಗಡಿಗೆ ನೋಡಕ್ ಹೋದಾಗ ಅದೇನೋ ಗ್ರೀನ್ ಹೌಸ್ ಅಂತಿರಲ್ಲ, ಮಣ್ಣಿಲ್ಲಾರ್ದೆ ಬೆಳೆದಿದೆ. ಮಣ್ಣೆಲ್ಲ ಹಾಕಿರ್ತದೆ. ತೆಂಗಿನ ಪರಟಿ ಗೊತ್ತಲ್ಲ.